ಪ್ರೀತಿಯ ಆತ್ಮೀಯ ಮುದ್ದು ವಿದ್ಯಾರ್ಥಿಗಳಿಗೆ BGS Spardha ಅಕಾಡೆಮಿಗೆ ಸ್ವಾಗತ ಸುಸ್ವಾಗತ. ಬಿಕಾಮ್ನ ಮೊದಲ ಸೆಮಿಸ್ಟರ್ನ ವಿದ್ಯಾರ್ಥಿಗಳಿಗೆ ತಿಳಿಸುವ ವಿಷಯ ಏನಂತಂದರೆ, ನಿಮ್ಮ ಬೇಸಿಕ್ ಕನ್ನಡ ಪುಸ್ತಕದಲ್ಲಿ ಬರುವ ಕವಿಗಳ ಪರಿಚಯದ ಮೇಲೆ ನಾನಿಲ್ಲಿ ನೋಟ್ಸನ್ನು ತಯಾರಿಸಿ ಚರ್ಚೆ ಮಾಡ್ತಾ ಇದ್ದೇನೆ. ಕಾರಣ ಏನಂತಂದರೆ, ನಿಮ್ಮ ಪರೀಕ್ಷಾ ದೃಷ್ಟಿಕೋನದಿಂದ ಇದು ಉಪಯುಕ್ತ. ನಿಮಗೆ ವರ್ಕ್ಬುಕ್ಕನ್ನು ಬಿಟ್ಟಿದ್ದಾರೆ, ಆ ವರ್ಕ್ಬುಕ್ ಬರಲಿಕ್ಕೂ ಕೂಡ ಇಲ್ಲಿ ಪ್ರಶ್ನೆಗಳು ಮತ್ತು ಕವಿ ಪರಿಚಯ ಸಹಾಯ ಆಗ್ತದೆ. ಅದಕ್ಕಾಗಿ ವಿದ್ಯಾರ್ಥಿಗಳು ಇದನ್ನು ಗಮನಿಸಿ ಈ ಪಾಠಗಳನ್ನು, ನೋಟ್ಸ್ಗಳನ್ನು ಭಾಳಷ್ಟು ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಜ್ಞಾನಕ್ಕಾಗಿ ನಮ್ಮ ಚಾನಲ್, ನಿಮ್ಮ ಉನ್ನತಿಗಾಗಿ ನಮ್ಮ ಚಾನಲ್. ಬನ್ನಿ ವಿದ್ಯಾರ್ಥಿಗಳೇ, ಈಗ ಡಾಕ್ಟರ್ H.L.Pushpa ಅವರ ಬಗ್ಗೆ ಚರ್ಚಿಸುತ್ತಾ ಸಾಗೋಣ. ಇಲ್ಲಿ ಮೂಲ ಲೇಖಕಿ H.L.Pushpa ಅವರು, ಅನುವಾದಕರು ಸಿ. ಬಸವಲಿಂಗಯ್ಯನವರು, ಇಬ್ಬರು ಕುರಿತಾಗಿಯೂ ಕೂಡ ಇಲ್ಲಿ ಕವಿ ಪರಿಚಯ ಇದೆ. ಕೊನೆಗೆ ಕೇಳಬಹುದಾಗಿರುವ ಪರೀಕ್ಷೆಯಲ್ಲಿ ಒಂದು ಅಂಕದ ಪ್ರಶ್ನೆಗಳು, ಕೇಳಬಹುದಾಗಿರುವ ಒಂದು ಅಂಕದ ಪ್ರಶ್ನೆಗಳನ್ನು ಕೂಡ ಕೊನೆಗೆ ಇಲ್ಲಿ ಕೊಟ್ಟಿದ್ದೇನೆ, ವಿದ್ಯಾರ್ಥಿಗಳು ನೋಡಿಕೊಳ್ಳಬಹುದು. ಈಗ ಮೊದಲಿಗೆ H.L.Pushpa ಅವರ ಬಗ್ಗೆ ಇರುವಂಥ ಮಾಹಿತಿ ಹೀಗಿದೆ. ಜನನ ಆದದ್ದು 18/9/1962ರಂದು H.L.Pushpa ಅವರು ಜನಿಸ್ತಾರೆ. ದೊಡ್ಡಬಳ್ಳಾಪುರದ ಹೊಸಳ್ಳಿ ಉಜ್ಜನಿಯಲ್ಲಿ ಅವರು ಹೊಸಳ್ಳಿ ಉಜ್ಜನಿಯಲ್ಲಿ ಜನಿಸ್ತಾರೆ. ತಂದೆ ಲಕ್ಷ್ಮಣಗೌಡ, ಇವರ ತಂದೆ ಲಕ್ಷ್ಮಣಗೌಡ, ತಾಯಿ ಕಮಲಮ್ಮ. ಕಮಲಮ್ಮ ಮತ್ತು ಲಕ್ಷ್ಮಣಗೌಡ ಎಂಬ ದಂಪತಿಗಳ ಮಗಳಾಗಿ ಜನಿಸಿರುವ H.L.Pushpa ಅವರು. ಇವರ ಕೃತಿಗಳು ಮುಖ್ಯವಾಗಿ ಹೀಗಿವೆ. ಬಹಳಷ್ಟು ಕೃತಿಗಳನ್ನು ಬರೀತಾರೆ. ಅದರಲ್ಲಿ ಮುಖ್ಯ ಮುಖ್ಯವಾದ ಕೆಲವೊಂದಿಷ್ಟು ಕೃತಿಗಳನ್ನು ನಾವಿಲ್ಲಿ ನೋಡಬಹುದು. ಕವನ ಸಂಕಲನಗಳು ಅಮೃತಮತಿಯ ಸ್ವಗತ ಅನ್ನೋದು ಇದು ಅವರ ಒಂದು ಮುಖ್ಯವಾದ ಕವನ ಸಂಕಲನ. ಅಮೃತಮತಿಯ ಸ್ವಗತ, ಗಾಜುಗೋಳ, ಲೋಕದ ಕಣ್ಣು, ಮದರಂಗಿ, ವೃತ್ತಾಂತ, ಲೋಹದ ಕಣ್ಣು, ಲೋಕದ ಕಣ್ಣು, ಲೋಹದ ಕಣ್ಣು ಎರಡಿವೆ. ವಿದ್ಯಾರ್ಥಿಗಳು ಗೊಂದಲ ಮಾಡಿಕೋಬೇಡಿ. ಹಾಗೆ ಅವರು ಬರೆದ ನಾಟಕಗಳು ಹೀಗಿವೆ. ಭೂಮಿ ಎಲ್ಲ ಇವಳು, ಇದೇ ನಾಟಕದ ಭಾಗವನ್ನು ಇಲ್ಲಿ ಆಯ್ದುಕೊಂಡು ವಿಮರ್ಶಾ ಲೇಖನವಾಗಿ ಚರ್ಚೆ ಮಾಡಲಾಗ್ತಾ ಇದೆ. ಭೂಮಿ ಎಲ್ಲ ಇವಳು ಇವರ ನಾಟಕದ ಒಂದು ಭಾಗವನ್ನು ಇಲ್ಲಿ ನಾವು ಚರ್ಚೆ ಮಾಡ್ತಾ ಇದ್ದೇವೆ ಈ ಪಾಠದಲ್ಲಿ. ಗೆಲ್ಲಲಾರ್ಕುಮೆ, ಮೃತ್ಯುರಾಜನಂ, ಮೃತ್ಯು ರಾಜನಂ, ಪರ್ವ ಪರ್ವ ಇತ್ಯಾದಿ ನಾಟಕಗಳು ಇವರದ್ದಾಗಿವೆ. ವಿಮರ್ಶಾ ಕೃತಿಗಳು ಅವಲೋಕನ, ಗಂಧ ಗಾಳಿ, ವಚನ ಸಾಹಿತ್ಯ ಮತ್ತು ಸ್ತ್ರೀತತ್ವದ ಕಲ್ಪನೆ ಇತ್ಯಾದಿಗಳನ್ನು ಇಲ್ಲಿ ವಿಮರ್ಶಾ ಕೃತಿಗಳನ್ನು ಕೂಡ ಅವರು ಬರೀತಾರೆ. ಆಮೇಲೆ ಇವರಿಗೆ PhD ಪಡಲಿಕ್ಕೆ ಅಥವಾ PhD ಪ್ರಬಂಧ ಯಾವ ವಿಷಯದ ಮೇಲೆ ಇವರು PhD ಪಡೆದರು? ಮೈ ಮನಸ್ಸುಗಳ ಸಂಬಂಧ ಅನ್ನುವ ವಿಷಯದ ಮೇಲೆ ಇವರ PhD ಪ್ರಬಂಧಕ್ಕೆ ಕಾರಣವಾದ ಕೃತಿ ಮೈ ಮನಸ್ಸುಗಳ ಸಂಬಂಧ. ಇದು ಬಹಳ ಮುಖ್ಯವಾದ ಅಂಶ. ನಂತರ ಪ್ರಮುಖ ಲೇಖನಗಳ ಸಂಕಲನ ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಇದು ಕೂಡ ಬಹಳ ಮುಖ್ಯವಾದವರ ಒಂದು ಸಂಕಲನ ಆಗಿದೆ. ಪ್ರಶಸ್ತಿಗಳು, ಯಾವೆಲ್ಲ ಪ್ರಶಸ್ತಿಗಳು H.L.Pushpa ಅವರಿಗೆ ದೊರೀತವೆ ಅಂತಂದರೆ, ಇವರು ಭೂಮಿಯಲ್ಲ ಇವಳು ನಾಟಕಕ್ಕೆ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ದೊರೀತದೆ. ನಂತರ ಉದಯಭಾರತಿ ರಾಷ್ಟ್ರೀಯ ಪುರಸ್ಕಾರ, ನಂತರ ಡಾಕ್ಟರ್ ಪೂತಿ ನರಸಿಂಹಾಚಾರ್ಯರ ಪುರಸ್ಕಾರ, ಡಾಕ್ಟರ್ ಕಡೆಂಗೊಡ್ಲು ಶಂಕರ ಭಟ್ಟ ಪ್ರಶಸ್ತಿ, ಹೀಗೆ ಸಾರಂಗಮಠ ಪಾಟೀಲ್ ಪ್ರಶಸ್ತಿ ಇತ್ಯಾದಿ ಪ್ರಶಸ್ತಿಗಳು ಇವರಿಗೆ ದೊರೆತವೆ. ನಂತರ ಬರುವಂಥ ಅನುವಾದಕ ಕವಿ ಸಿ. ಬಸವಲಿಂಗಯ್ಯ ಅವ್ರ ಮೇಲೂ ಕೂಡ ಪ್ರಶ್ನೆಗಳನ್ನು ಕೇಳ್ಬೋದು. ಆ ಕಾರಣಕ್ಕಾಗಿ ಇಬ್ಬರು ಲೇಖಕರ ಪರಿಚಯ ಇಲ್ಲಿದೆ. ಸಿ. ಬಸವಲಿಂಗಯ್ಯ ಅವರು ಜನನವಾದದ್ದು 29 ಜುಲೈ 1958ರಲ್ಲಿ ಸಿ. ಬಸವಲಿಂಗಯ್ಯ ಅವರ ಜನನ ಆಗ್ತದೆ. ರಂಗಭೂಮಿಯ ನಿರ್ದೇಶಕರಾಗಿ ಬೆಂಗಳೂರು ವಿಭಾಗ ಕೇಂದ್ರದ ನಿರ್ದೇಶಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ನಂತರ ರಂಗಭೂಮಿಯ ಕಲಾವಿದರಾದ ಇವರು ಹಲವಾರು ನಾಟಕಗಳನ್ನು ರಂಗಕ್ಕೆ ಅಳವಡಿಸಿ ಶ್ರೇಷ್ಠ ನಿರ್ದೇಶಕರೆಂಬ ಕೀರ್ತಿ ಗಳಿಸಿದವರು. ಉದಾಹರಣೆಗೆ ಇವರು ನಿರ್ದೇಶನ ಮಾಡಿರ್ತಕ್ಕಂಥ ಕಾದಂಬರಿಗಳು, ನಾಟಕಗಳು ಮಲೆಗಳಲ್ಲಿ ಮದುಮಗಳು, ಕುಸುಮಬಾಲೆ, ಅಂತಿಗೋಣೆ, ಶೂದ್ರ ತಪಸ್ವಿ, ಟಿಪ್ಪುವಿನ ಕನಸುಗಳು, ರಾಜ್ಯ ಇಡಿಪಸ್, ಬೆರಳಿಗೆ ಕೊರಳ್ ಮುಂತಾದ ಕಾದಂಬರಿ ಹಾಗೂ ಶ್ರೇಷ್ಠ ನಾಟಕಗಳನ್ನು ಕೂಡ ಇವರು ರಂಗಕ್ಕೆ ಅಳವಡಿಸಿ ನಿರ್ದೇಶನ ಮಾಡಿದ್ದಾರೆ ಅಥವಾ ಇವುಗಳನ್ನು ನಾಟಕಗಳನ್ನಾಗಿಸಿದ್ದಾರೆ ಎಂಬರ್ಥ. ಶ್ರೀಯುತರಿಗೆ ಹಲವಾರು ಪ್ರಶಸ್ತಿಗಳು ದೊರೆತವೆ. ಅದರಲ್ಲಿ ಶಿವಕುಮಾರ ರಾಜ್ಯಮಟ್ಟದ ಪ್ರಶಸ್ತಿ, ಶ್ರೀ KV Shankaragouda ಪ್ರಶಸ್ತಿ 1996ರಲ್ಲಿ ಕರ್ನಾಟಕ ನಾಟಕ ಅಕಾಡೆಮಿ ಗೌರವ ಫೆಲೋಶಿಪ್ ಕೂಡ ಇವರಿಗೆ ದೊರೆತಿದೆ. 2001ರಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯು ಕೂಡ ಸಿ. ಬಸವಲಿಂಗಯ್ಯ ಅವರಿಗೆ ದೊರೆತದೆ. ಹಾಗೆ ಕೇಳಬಹುದಾದ ಪ್ರಶ್ನೆಗಳು H.L.Pushpa ಮತ್ತು ಸಿ. ಬಸವಲಿಂಗಯ್ಯನವರ ಮೇಲೆ ಪ್ರಶ್ನೆಗಳು ಹೀಗೆ ಬರ್ಬೋದು, ಇವು ನಿಮ್ಮ ಪರೀಕ್ಷೆಗೆ ಅನುಕೂಲವಾಗಬಹುದು. H.L.Pushpa ಅವರು ಯಾವಾಗ ಜನಿಸಿದರು? ಉತ್ತರ ಸೆಪ್ಟೆಂಬರ್ 18, 1962ರಲ್ಲಿ ಅವರು ಜನಿಸ್ತಾರೆ. H.L.Pushpa ಅವರ ತಂದೆ ತಾಯಿಗಳ ಹೆಸರೇನು? ತಂದೆ ಲಕ್ಷ್ಮಣಗೌಡ, ತಾಯಿ ಕಮಲಮ್ಮ. ನಂತರ ಅಮೃತಮತಿಯ ಸೊಗತ ಇದು ಯಾರ ಕವನ ಸಂಕಲನವಾಗಿದೆ? ಇದನ್ನು ಈಗಾಗಲೇ ಒಂದು ಸಾರಿ ಹೀಗೆ ಇದೇ ರೀತಿಯಾಗಿ ಪ್ರಶ್ನೆಯನ್ನು ಹೋದ ಸೆಮಿಸ್ಟರ್ ಪರೀಕ್ಷೆಯಲ್ಲಿ ಕೇಳಿದರು, ಮತ್ತೆ ಕೇಳುವ ಸಾಧ್ಯತೆಯೂ ಕೂಡ ಇರ್ಬೋದು. ಇದು H.L.Pushpa ಅವರ ಕವನ ಸಂಕಲನವಾಗಿದೆ. ನಂತರ ಭೂಮಿಯಲ್ಲ ಇವಳು ಇದು ಯಾರು ಬರೆದ ನಾಟಕವಾಗಿದೆ? ಇದು ಕೂಡ H.L.Pushpa ಅವರು ಬರೆದ ನಾಟಕವಾಗಿದೆ. H.L.Pushpa ಅವರು ಯಾವ ಪತ್ರಿಕೆಯ ಸಂಪಾದಕರಾಗಿದ್ದರು? ಅನ್ವೇಷಣೆ ಎಂಬ ಪತ್ರಿಕೆಯ ಸಂಪಾದಕರು ಕೂಡ ಅವರು ಆಗಿದ್ದರು. ನಂತರ ಸಿ ಬಸವಲಿಂಗಯ್ಯ ಅವರು ಯಾವಾಗ ಜನಿಸಿದರು? ಅವ್ರ ಮೇಲೂ ಕೂಡ ಪ್ರಶ್ನೆಗಳನ್ನು ಕೇಳ್ಬೋದು. ಉತ್ತರ 29 ಜುಲೈ 1958ರಲ್ಲಿ ಇವರು ಜನಿಸಿದರು. ಇಷ್ಟು ಮುಖ್ಯವಾದ ಮಾಹಿತಿ. ಈ ರೀತಿಯಾದ ಪ್ರಶ್ನೆಗಳನ್ನು ವಿದ್ಯಾರ್ಥಿಗಳು ತಯಾರಿಸಿಕೊಳ್ಳಿ. ನಿಮಗೆ ಪರೀಕ್ಷೆಯಲ್ಲಿ ಇವು ತುಂಬ ಉಪಯುಕ್ತವಾದ ಪ್ರಶ್ನೆಗಳು. ಕವಿ ಪರಿಚಯದೊಂದಿಗೆ ಕವಿ ಪರಿಚಯದ ಮೇಲೆ ಕೇಳಬಹುದಾಗಿರುವ ಒಂದು ಅಂಕದ ಪ್ರಶ್ನೆಗಳನ್ನು ಕೂಡ ನಾನಿಲ್ಲಿ ಚರ್ಚೆ ಮಾಡಿದ್ದೇನೆ. ಇದು ನಿಮ್ಮ ವರ್ಕ್ಬುಕ್ಕನ್ನು ಬರಲಿಕ್ಕೂ ಕೂಡ ಸಹಾಯ ಆಗುತ್ತೆ. ಅದರೊಂದಿಗೆ ಈ ರೀತಿಯಾದ ಟಿಪ್ಪಣಿ ಮಾದರಿಯ ಒಂದು ಅಂಕದ ಪ್ರಶ್ನೆಗಳಿಗೂ ಕೂಡ ಈ ನೋಟ್ಸು ಸಹಾಯವಾಗುತ್ತೆ. ಇಷ್ಟು ಮಾಹಿತಿಯನ್ನು ಆಲಿಸಿದ್ದಕ್ಕಾಗಿ ಅನಂತ ಧನ್ಯವಾದಗಳು. ಇಂತಿ ನಿಮ್ಮ Bhimanna sir, BGS Spardha Academy. Thank you.